ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಹರಿ ಓಂ. ಓಂ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಮಹಾರಾಜ್ ಕಿ ಜೈ. ಸದ್ಗುರು ಶ್ರೀ ಜ್ಯೋತಿರ್ಮಯಾನಂದ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ ಜೈ. ಜ್ಞಾನ ಜ್ಯೋತಿ ಪರಮಾನಂದ ಸರಸ್ವತಿ ಮಹಾಮಾತಾ ಕಿ ಜೈ. ಗಜಲಕ್ಷ್ಮೀ ಮಾತಾ ಕಿ ಜೈ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತನ್ ಕಿ ಜೈ. ರಾಜಾಧಿರಾಜ ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ. ಜೈ ಹರ ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ್. ಹರಿ ಗುರು ಚರಣಗಳಿಗೆ ವಂದಿಸುತ್ತ, ಓಂಕಾರ ಸ್ವರೂಪನಾಗಿ ಸರ್ವರಲ್ಲಿಯೂ ಸರ್ವಾಂತರ್ಯಾಮಿಯಾಗಿ ರಾರಾಜಿಸುತ್ತಿರುವ ಆ ಪರಬ್ರಹ್ಮ ವಸ್ತುವಿಗೆ ವಂದಿಸುತ್ತ, ಇಂದಿನ ಗೀತಾ ಅರ್ಥದ ಶ್ರವಣದ 18ನೇ ದಿನದ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಪ್ರಸ್ತುತ 9ನೇ ಅಧ್ಯಾಯದಲ್ಲಿದ್ದೇವೆ. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಆತನ ಮೋಹ ಅಥವಾ ದುಃಖದ ಅಥವಾ ಅಸಮಾಧಾನದ ಅಥವಾ ಯುದ್ಧ ಮಾಡಬೇಕಾ ಬೇಡವಾ ಅನ್ನೋ ಒಂದು ಜಿಜ್ಞಾಸೆಯನ್ನ ನಿವಾರಿಸಲಿಕ್ಕೋಸ್ಕರ ತತ್ವಶಾಸ್ತ್ರದ ವಿಚಾರಗಳನ್ನೆಲ್ಲ ಬೋಧಿಸಿ ಮನಸ್ಸನ್ನ ನಿಯಂತ್ರಿಸಿಕೊಳ್ಳಬೇಕು ಅಂತ ವಿವರಣೆ ಕೊಡ್ತಾ, ಮತ್ತೆ ಅದೇ ತತ್ವ ವಿಚಾರನ ಮುಂದುವರಿಸ್ತಾ ಇದರಲ್ಲಿ 9ನೇ ಅಧ್ಯಾಯದಲ್ಲಿ ಈ ಮೂರು ಭಾಗಗಳಾಗಿ ಈ ಗೀತೆಯನ್ನ 6 6 6 ಶ್ಲೋಕಗಳಲ್ಲಿ ವಿಂಗಡಿಸಿದ್ದಾರೆ. ತತ್ವಮಸಿ ವಾಕ್ಯವನ್ನು ಬೋಧಿಸ್ತಾ ಇದ್ದಾರೆ ಅಂತ ಹೇಳಿ ವಿವರಣೆ ಕೊಟ್ಟಿದ್ದಾರೆ. ಆ ಆತ್ಮದ ವಿವರಣೆ ಪ್ರಥಮವಾಗಿ ಆಗುತ್ತೆ. ಆ ಭಗವಂತನ ವಿವರಣೆ ಎರಡನೇದ್ರಲ್ಲಿ ಆಗ್ತಾ ಇದೆ. ಆ ಭಗವಂತನ ವಿವರಣೆ ಯಾವ ರೀತಿ ಇದೆ, ಅದರ ಸ್ವರೂಪ ಏನು ಅನ್ನೋದನ್ನೆಲ್ಲ ಅರ್ಥ ಮಾಡಿಕೊಂಡು ಹೇಳ್ತಾ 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 ಭಕ್ತಿಗೆ ತಿರುಗುತ್ತೆ. ಭಗವಂತನಲ್ಲಿ ಸ್ಮರಣೆ ಮಾಡಬೇಕಾದ್ರೆ ಭಕ್ತಿ ಬೇಕಾಗುತ್ತೆ. 11, 12ನೇ ಅಧ್ಯಾಯದೆಲ್ಲಾನು ಭಗವಂತನ ಸ್ವರೂಪವನ್ನು ವಿವರಣೆ ಕೊಡ್ತಾ 12ನೇ ಅಧ್ಯಾಯದಲ್ಲಿ ಭಕ್ತಿಯ ಯೋಗವಂತಾನೆ ಭಕ್ತಿಯ ವಿವರಣೆ ಕೊಡ್ತಾ ಹೋಗ್ತಾರೆ. ಇಲ್ಲಿ ಪ್ರಸ್ತುತ 9ನೇ ಅಧ್ಯಾಯದ 13ನೇ ಶ್ಲೋಕದಲ್ಲಿದ್ದೇವೆ. ವ್ಯರ್ಥವಾದ ಆಸೆಯುಳ್ಳ, ನಿಷ್ಫಲವಾದ ಕರ್ಮವುಳ್ಳ, ನಿರರ್ಥಕವಾದ ಜ್ಞಾನವುಳ್ಳ ಆ ಅವಿವೇಕಿಗಳು ಮೋಹಕಾರಿಯಾದ ರಾಕ್ಷಸಿ ಪ್ರವೃತ್ತಿಯನ್ನು, ಆಸುರಿ ಪ್ರವೃತ್ತಿಯನ್ನು ಆಶ್ರಯಿಸುತ್ತಾರೆ. ಯಾರ್ಯಾರು ಯಾವ ಯಾವ ರೀತಿ ಸ್ಮರಣೆ ಮಾಡ್ತಾರೆ ಭಗವಂತನ, ಅವರಿಗೆ ಆ ರೀತಿನೇ ನಾನು ಆಶೀರ್ವಾದ ಮಾಡ್ತೀನಿ, ಅನುಗ್ರಹಿಸ್ತೀನಿ. ಈ ಕೆಲವರು ಏನ್ ಮಾಡ್ತಾರೆ, ಮೋಹಕಾರಿಯಾದ ರಾಕ್ಷಸಿ ಪ್ರವೃತ್ತಿಯನ್ನು, ಎಲ್ಲಿ ಸ್ವಾಮಿ ರಾಕ್ಷಸರೆಲ್ಲ ಹೊಟ್ಟೋದ್ರು, ನಾವೆಲ್ಲ ಮಾನವರೇ ಇರೋದು ಅಂತ ಅನ್ಕೊಂತೀವಿ. ಕೆಲವು ಇಲ್ಲಿ ಚೇರ್ಗಳಿದೆ ನೋಡಿ, ಇಲ್ಲಿ ಚೇರ್ ಇದೆ. ರಾಕ್ಷಸಿ ಪ್ರವೃತ್ತಿಯನ್ನು ಆಶ್ರಯಿಸಿ ಮೋಹಕಾರಿಯಾದ ಕಾರ್ಯಗಳಲ್ಲಿ ತೊಡಗುತ್ತಾರೆ. ರಾಕ್ಷಸ ಪ್ರವೃತ್ತಿ ಹೇಳ್ತಾ ಇದ್ದೆ, ನಾವೆಲ್ಲ ಮಾನವರೇ, ರಾಕ್ಷಸರೆಲ್ಲ ಇಲ್ಲ ಅಂತ ಭಾವನೆ ಬರ್ತದೆ. ಇತ್ತೀಚಿನ ನ್ಯೂಸ್ಗಳನ್ನ, ಕ್ರೈಮ್ ಸ್ಟೋರಿಗಳನ್ನ ನೋಡ್ತಾ ಇದ್ರೆ ರಾಕ್ಷಸರು ಎಲ್ಲೋ ಇಲ್ಲ, ನಡು ರೋಡ್ಗಳಲ್ಲಿ ಕತ್ತರಿಸ್ಕೊಂಡು ಬಿಸಾಕೊಂಡು ಹೋಗ್ತಾ ಇದ್ದಾರೆ. ದಿನ ನೋಡ್ತಾ ಇರ್ತೀವಿ ನ್ಯೂಸ್ಗಳಲ್ಲಿ, ವಿಶೇಷ ಏನಿಲ್ಲ. ಆ ಭಾವನೆ ಎಲ್ಲಿಂದ ಬರುತ್ತೆ ಅಂತ ಅಂದ್ರೆ, ರಾಕ್ಷಸಿ ಪ್ರವೃತ್ತಿಯ ಮನೋಭಾವವನ್ನ ಯಾರು ವಿಕಾರಗೊಳಿಸ್ಕೊಳ್ತಾರೆ ಅವ್ರಿಗೆ ಅದೇ ಪ್ರವೃತ್ತಿ ಪ್ರಾಪ್ತವಾಗುತ್ತೆ. ಮತ್ತೆ ಆಸುರಿ ಪ್ರವೃತ್ತಿ, ಆಸುರಿ ಅಂತ ಅಂದ್ರೆ ಅಸುರರು ಅಂತ ಅಂದ್ರೆ ಅವ್ರದೇ ವಿಶೇಷ ಕಾರ್ಯಕ್ರಮಗಳು. ಸಮರ್ಪಯಾಮಿ, ಏನ್ ಸಿಕ್ಕಿದ್ರು ಸಮರ್ಪಯಾಮಿ. ಅದೇ ರೀತಿ ನಮ್ಮಲ್ಲೂ ಏನು ಬಿಡೋದಿಲ್ಲ, ತನ್ನದು ತನ್ನಲ್ಲಿ ಅನುಭವಿಸ್ಕೊಂಡು ಸುಖವಾಗಿರಪ್ಪ ಅಂತ ಭಗವಂತ ಹೇಳ್ತಾನೆ. ಆದ್ರೆ ಅದೆಲ್ಲ ಬಿಟ್ಬಿಟ್ಟು ಯಾರು ಯಾಮಾರ್ತಾರೆ, ಯಾರು ತೂಗುಡಿಸ್ತಾವ್ರೆ, ಯಾರ ತಲೆ ಮೇಲೆ ಕೈ ಇಡ್ಬೋದು, ಇವೆಲ್ಲ ಎಲ್ಲ ಸ್ವಾಹ ಮಾಡ್ತಾ ನೀಡತಕ್ಕಂಥ ದಾಸರ ಪ್ರವೃತ್ತಿ ಆಗುತ್ತೆ. ಇವರ ಈ ಗುಣಗಳಲ್ಲಿ ಪ್ರವೃತ್ತರಾಗ್ತಾರೆ. ದೈವಿ ಪ್ರಕೃತಿಯನ್ನು ಆಶ್ರಯಿಸಿದ ಮಹಾತ್ಮರು ಸರ್ವಭೂತಗಳಿಗೂ ಕಾರಣನು ಅವ್ಯಯವಾದ ನನ್ನನ್ನು ತಿಳಿದು ಅನನ್ಯ ಚಿತ್ತದಿಂದ ಭಜಿಸುತ್ತಾರೆ. ದೈವಿ ಕೃಪೆಗೆ ಒಳಗಾದಂತ ಅವರು ಭಗವಂತನನ್ನ ಚಿಂತಿಸ್ತಾ ಭಗವಂತನನ್ನ ಪ್ರಾರ್ಥಿಸ್ತಾರೆ. ಯಾವಾಗಲೂ ನನ್ನನ್ನು ಕೀರ್ತಿಸುತ್ತಿರುವ, ನನ್ನ ಪ್ರಾಪ್ತಿಗಾಗಿ ಪ್ರಯತ್ನಿಸುತ್ತಾ ಭಕ್ತಿಯಿಂದ ನಮಸ್ಕರಿಸುವ ದೃಢವ್ರತರು ನಿತ್ಯಯುಕ್ತರಾಗಿ ನನ್ನನ್ನು ಉಪಾಸಿಸುತ್ತಾರೆ. ಇಲ್ಲಿ ಪ್ರಥಮವಾಗಿ ಆ ಭಕ್ತಿಯನ್ನ ಪದನ ಬಳಕೆ ಮಾಡಿದ್ರು. ಯಾವಾಗಲೂ ಭಗವಂತನನ್ನ ಕೀರ್ತನೆ ಮಾಡುತ್ತಾ, ಇದೆಲ್ಲ ಇದು ಸ್ಮರಣೆ ಆಯ್ತು. ಕೀರ್ತನೆ, ಅರ್ಚನೆ, ಭಗವಂತನ ನಾಮ ಸ್ಮರಣೆಗೆ ಒಂದಲ್ಲ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಡಗಿದ್ದಾರೆ. ಅದರಲ್ಲೂ ಇದರಲ್ಲಿ ಸಂಪ್ರದಾಯಬದ್ಧವಾಗಿ ನಮಗೆ ಕೊಟ್ಟು ಹೋಗಿದ್ದಾರೆ ಮಾಡಿ. ಒಂದೊಂದು ಪೌರ್ಣಮಿ ಪೂಜೆ ಬಂತು ಅಂದ್ರೆ ಒಂದು ರೀತಿ ನೀತಿ. ಅದು ನಾವು ಯಾಂತ್ರಿಕವಾಗಿ ಮಾಡ್ತೀವೋ ಅಥವಾ ಏನೋ ಹೇಳ್ಬಿಟ್ಟು ಅವರೆಲ್ಲ ಮಾಡ್ಲೇಬೇಕಲ್ಲ ಅಂತ ಮಾಡ್ತೀವೋ ಅಥವಾ ಭಕ್ತಿಪೂರ್ಣವಾಗಿ ಮಾಡ್ತೀವೋ ಅದು ಅವರವರ ಮನಸ್ಸಿನ ಇಚ್ಛೆಗೆ ಬಿಟ್ಟದಂತದ್ದು. ಆದಷ್ಟು ಬಂದಿದ್ದೀವಿ ಆಶ್ರಮಕ್ಕೆ, ಅದನ್ನ ಯಾವ ರೀತಿ ಮಾಡಿದ್ರೆ ನಮಗೆ ಉತ್ತಮ ಫಲ ದೊರೆಯುತ್ತದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಮನಸ್ಸನ್ನ ಅದರಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು. ದೇಹ ಬಂದಾಗಿದೆ, ಕಾಂಪೌಂಡ್ ಒಳಗಡೆ ಬಂದು ಚೇರ್ ಮೇಲೆ ಕೂತು ಆ ನಾಮಸ್ಮರಣೆ ಬಾಯಿನಲ್ಲಿ ಉಚ್ಚಾರಣೆ ಮಾಡ್ತಾ ಇದೆ ಅಂತ ಅಂದ್ರೆ ದೇಹ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸ್ಕೊಂಡಂಗಾಯ್ತು. ಅದ್ರ ಜೊತೆನಲ್ಲಿ ಮನಸ್ಸನ್ನು ಸೇರಿಸಿದಾಗ ಗುರುಗಳಿಗೆ ಅರ್ಚನೆ ಸ್ಥಾನದ ಗುರುಗಳಾದಂತ ಒಳಗಡೆ ಜ್ಯೋತಿರ್ಮಯಾನಂದ ಸರಸ್ವತಿ ಸ್ವಾಮೀಜಿಯವರು ಮತ್ತೆ ಜ್ಞಾನಜ್ಯೋತಿ ಪರಮಾನಂದ ಸರಸ್ವತಿಯವರ ಅರ್ಚನೆಯಿಂದ ಪ್ರಾರಂಭ ಮಾಡ್ತಾ ಅವರ ಅಭಿಷ್ಟ ದೇವತೆಯಾದಂಥ ಶ್ರೀರಾಮಚಂದ್ರರ ಸ್ಮರಣೆ ಮಾಡ್ತಾ ಅವರ ಅರ್ಚನೆ ಮಾಡ್ತಾ ಕೊನೆಗೆ ಗುರುಗಳ ಅರ್ಚನೆ ಅಂತ ಮಾಡ್ತಾ ಆ ಒಂದು ಸತ್ಕಾರ್ಯದಲ್ಲಿ ತೊಡಸಕ್ಕಂತಹ ಒಂದು ಕೊನೆಗೆ ಇವತ್ತು ಪೌರ್ಣಮಿ ದಿವಸ ವಿಶೇಷವಾಗಿ ಆ ನಾಗದೇವನ ಪೂಜೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆತನಿಗೂ ಒಂದು ಚೂರು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಬಂದು ಆಮೇಲೆ ಕೂತ್ಕೊಂಡು ಎರಡು ನಾಮಸ್ಮರಣೆ ಮಾಡ್ತಾ ಒಂದು ಗದ್ಯ ರೂಪದಲ್ಲಿ ಎರಡು ಪ್ರವಚನ, ಆಮೇಲೆ ಒಂದೆರಡು ನಾಮಾವಳಿ ಆಡಿ ಮಂಗಳಾರತಿ ಮಾಡಿ ಆ ಭಗವಂತನನ್ನ ಸ್ಮರಣೆ ಮಾಡಿ ಅಂತ ಒಂದು ಪೌರ್ಣಮಿ ಪೂಜೆ. ಪೌರ್ಣಮಿ ಅಂತ ಅಂದ್ರೆ ಚಂದ್ರ ಉತ್ಕೃಷ್ಟವಾಗಿ ಪ್ರಕಾಶಿಸುವಂತ ದಿನ. ಅದೇ ರೀತಿ ನಮ್ಮ ಮನಸ್ಸು ಕೂಡ ಉತ್ಕೃಷ್ಟವಾಗಿ ಈ ಸತ್ವಗುಣದಲ್ಲಿ, ಇಲ್ಲಿ ಸತ್ವಗುಣದ ಪ್ರಚೋದನೆ ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದಕ್ಕೆ ಇವೆಲ್ಲ ಪ್ರಚೋದನೆಗಳು ನಮ್ಮನ್ನ ಆ ಸತ್ವಗುಣದಲ್ಲಿ ಪ್ರಚೋದನಾಗಿ ಪವಿತ್ರ ನನ್ನನ್ನು ಕೀರ್ತಿಸುವ ಯಾವಾಗಲೂ ನನ್ನ ಕೀರ್ತಿಸುವ ನನ್ನ ಪ್ರಾಪ್ತಿಗಾಗಿ ಪ್ರಯತ್ನಿಸುತ್ತಾ ಭಕ್ತಿಯಿಂದ ನಮಸ್ಕರಿಸುವ ದೃಢವ್ರತರು ನಿತ್ಯ ಯುಕ್ತರಾಗಿ ನನ್ನನ್ನು ಉಪಾಸಿಸುತ್ತಾರೆ. ಆ ಭಗವಂತನನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ಅವರು ಭಗವಂತನನ್ನ ನಿತ್ಯ ಉಪಾಸಿಸುತ್ತಾರೆ. ಯಾವುದೋ ಕ್ಷಣದಲ್ಲಿ ಯಾವುದೋ ಒಂದು ಗಳಿಗೆನಲ್ಲ, ನಿತ್ಯ ಉಪಾಸನೆ ಮಾಡ್ತಾರೆ. ಕೆಲವರು ಜ್ಞಾನ ಯಜ್ಞದಿಂದ ನನ್ನನ್ನು ಉಪಾಸಿಸುತ್ತಾರೆ. ಯಜ್ಞ ಮಾಡೋದ್ರಲ್ಲಿ, ಪೂಜೆ ಮಾಡೋದ್ರಲ್ಲಿ ಅನೇಕ ವಿಧಿ ವಿಧಾನಗಳಿದಾವೆ. ಅದು ವಿವರಣೆಗಳನ್ನ ಸ್ವಲ್ಪ ಕೊಡ್ತಾ ಮುಂದುವರ್ಸ್ತಾ ಇದ್ದಾರೆ. ಜ್ಞಾನ ಯಜ್ಞ, ಪುಸ್ತಕಗಳು, ತಿಳುವಳಿಕೆಗಳು, ಅಧ್ಯಯನ ಮಾಡತಕ್ಕಂಥದ್ದು, ಇದೆಲ್ಲ ಜ್ಞಾನವನ್ನ ಪಡೆಯುತ್ತಾ ನನ್ನನ್ನು ಉಪಾಸನೆ ಮಾಡ್ತಾರೆ. ಕೆಲವರು ಏಕತ್ವದಿಂದ ಭಗವಂತನ ನಾಮಸ್ಮರಣೆ ಬಿಟ್ಟರೆ ಇನ್ನೊಂದಿಲ್ಲ ಅನ್ನೋ ದೃಷ್ಟಿಯಿಂದ ಆ ಭಗವಂತನ ಏಕತ್ವದಕ್ಕೆ ಸ್ಮರಣೆ ಮಾಡ್ತಾ ಚಿಂತಿಸ್ತಾರೆ. ಕೆಲವರು ಭೇದ ಭಾವದಿಂದಲೂ, ಕೆಲವರು ಅದು ಸರಿ ಇಲ್ಲ, ಇದು ಸರಿ, ಇದು ಸರಿ ಇಲ್ಲ, ಅದೇ ಸರಿ, ಯಾವ್ದು ಆಯ್ಕೆ ಅನ್ನೋದನ್ನ ಚಿಂತನೆ ಮಾಡ್ತಾ ಅರ್ಚಿಸ್ತಾರೆ. ಕೆಲವರು ವಿಶ್ವರೂಪನೆಂದು ಬಹು ಪ್ರಕಾರವಾಗಿ ಉಪಾಸಿಸ್ತಾರೆ. ಕೆಲವು ವಿಶ್ವರೂಪ ಸ್ವರೂಪಿಯಾಗಿದ್ದಾನೆ ಭಗವಂತ ಉಪಾಸನೆ ಮಾಡ್ತಾರೆ. ಆದರೆ ಶ್ರೌತ ಕೃತವು, ಸ್ಮಾರ್ತ ಯಜ್ಞವು, ಸ್ವಾದಾಕಾರ, ಸ್ವಾಹಾಕಾರ, ಔಷಧ, ಮಂತ್ರ, ಆಜ್ಯ, ಅಗ್ನಿ, ಹುತ ಇವೆಲ್ಲವೂ ನಾನೇ ಆಗಿದ್ದೇನೆ. ಪ್ರಪಂಚದಲ್ಲಿ ಏನೇನು ಭಗವಂತನಿಂದ ಸೃಷ್ಟಿಯಾಗಿದೆ ವಸ್ತುಗಳು, ಭಗವಂತನಿಗೆ ಅರ್ಪಣೆ ಮಾಡುವಂತ ವಸ್ತುಗಳಿದಾವೆ, ಅದೆಲ್ಲ ನಾನೇ ಆಗಿದ್ದೀನಿ. ಈ ಜಗತ್ತಿಗೆ ತಂದೆ ತಾಯಿ, ಪ್ರಾಣಿಗಳಿಗೆ ಕರ್ಮಫಲ ಕೊಡುವ ದಾತ, ಪಿತಾಮಹ ಎಲ್ಲ ನಾನೇ. ಪವಿತ್ರ ಓಂಕಾರವು ನಾನೇ, ಋಕ್ ಸಾಮ ಯಜಸ್ಸು ನಾನೇ, ಪ್ರತಿಯೊಂದು ನಾನೇ ಆಗಿದ್ದೀನಿ, ಬೇರೆ ಯಾವುದು ಇಲ್ಲ. ಯಾವ ಅಂಶ ತಗೊಂಡ್ರು ಕೂಡ ಭಗವಂತನ ಸ್ವರೂಪ ಅದರಲ್ಲಿ ಇದೆ. ಯಾವುದೇ ಅಂಶ ತಗೊಂಡ್ರು ಅದರಲ್ಲಿದೆ, ಇದರಲ್ಲಿ ಇಲ್ಲ. ಸಕ್ಕರೆನಲ್ಲಿದ್ದಾನೆ, ಮೆಣಸಿನಕಾಯಿನಲ್ಲಿ ಇಲ್ಲ ಅಂತ ಅಂದ್ರೆ ಇಲ್ಲ. ಮೆಣಸಿನಕಾಯಿನಲ್ಲೂ ಒಂದು ರುಚಿ ಇದೆ, ಆ ಖಾರದ ರುಚಿ ಅದುವಾಗಿ ಬೆರ್ತಾಗೇನೆ ರುಚಿ. ರುಚಿ ಬರ್ಬೇಕಾದಾಗ ಒಂದೇ ಒಂದು ಹಾಕೊಂಡು ರುಚಿ ನೋಡಿ ಅಂತ ಹೇಳಿಲ್ಲ, 9 ರಸಗಳು ಸೇರಬೇಕು ಅಂತ ಹೇಳ್ತಾರೆ. 9 ಅಂಶಗಳು, ಉಪ್ಪು, ಖಾರ, ಲವಣ ಇತ್ಯಾದಿ ಇತ್ಯಾದಿ ಅದು ಸೇರಿದಾಗೇನೆ ರುಚಿ. ಎಲ್ಲ ಅದರಲ್ಲೂ ಮನುಷ್ಯ ಭಾವನೆಗಳಿಗೆ ತಕ್ಕಂತೆ ಹಿರಿಯರು ಎಷ್ಟು ಚೆನ್ನಾಗಿ ನಮಗೆ ಕಾರ್ಯಕ್ರಮಗಳು ಹಾಕೊಟ್ಟಿದ್ದಾರೆ. ಬಟ್ಟೆಗಳು ನೋಡ್ಕೊಂಡ್ರು ಎಲ್ಲ ಒಂದೇ ತರ ಏನಾದ್ರೂ ಇದೆಯಾ? ಇದೆ, ಯೂನಿಫಾರ್ಮ್ ಅಂತ ಹಾಕ್ತಾರೆ, ಟೇಸ್ಟೇ ಇರಲ್ಲ, ಎಲ್ಲ ಒಂದೇ ತರ ಕಾಣ್ತಾರೆ. ವೈವಿಧ್ಯತೆ ಬಂದಾಗ ಅವ್ರದ್ದು ನೋಡಿ ಎಷ್ಟು ಚೆನ್ನಾಗಿದೆ, ಇವ್ರದ್ದು ಯಾಕೋ ಸ್ವಲ್ಪ ಡಲ್ ಆಗಿದೆ. ಹೋಲಿಕೆ ಮನುಷ್ಯನ ಮನಸ್ಸಿಗೆ ತಕ್ಕಂತೆ ವ್ಯವಹಾರ ಇಲ್ಲಿ. ಆದ್ರೆ ಎಲ್ಲ ಬೇರೆ ಬೇರೆ ಅಂತಲ್ಲ, ಎಲ್ಲಾದ್ರಲ್ಲೂ ನಾನೇ ಸೇರಿದ್ದೀನಿ, ಅದು ಬೇರೆ ಇದರಲ್ಲಿದೆ. ಚಿನ್ನದಲ್ಲಿ ಮಾತ್ರ ನಾನಿದ್ದೀನಿ, ಕಬ್ಬಿಣದಲ್ಲಿ ಇಲ್ಲ ಅಂತಲ್ಲ. ಮನೆ ಕಟ್ಟಬೇಕಾದ್ರೆ ಚಿನ್ನದಲ್ಲಿ ಕಟ್ಟಕ್ ಆಗೋದಿಲ್ಲ, ಕಟ್ಟಿದ್ರೆ ನಿಲ್ಲೋದು ಇಲ್ಲ, ಬಿದೋತದೆ. ಅದು ಬಹಳ ಇದು ಮೆಲ್ಲಿಸ್ ಅಂದ್ರೆ ಮೆದುವು, ಕಬ್ಬಿಣದಷ್ಟು ಗಟ್ಟಿ ಇಲ್ಲ, ಅದ್ರಲ್ಲಿ ಕಟ್ಟಕ್ ಹೋತಿ ಮೆದುವು. ಅದರಿಂದ ಅದ್ರಲ್ಲಿ ಯಾವ ಕೆಲಸ ಆಗ್ಬೇಕೋ ಆ ಕೆಲಸ, ಇದ್ರಲ್ಲಿ ಯಾವ ಕೆಲಸ ಆಗ್ಬೇಕೋ ಯಾವ ಕೆಲಸ. ಸಕ್ಕರೆನಲ್ಲಿ ಆಗುವಂತ ಕೆಲಸ ಸಕ್ಕರೆನಲ್ಲಿ, ಮೆಣಸಿನಕಾಯಿನಲ್ಲಿ ಆಗ್ಬೇಕಾದಂತ ಮೆಣಸಿನಕಾಯಿ ಬೇಕೇ ಬೇಕು, ಇಲ್ದಿರ ಕೆಲಸ ಆಗದೆ. ಅಂದ್ರೆ ಪ್ರತಿಯೊಂದು ಅಂಶದಲ್ಲೂ ಭಗವಂತನ ಸ್ವರೂಪ ಇದೆ. ಅದೆಲ್ಲಿದ್ದು ಇಲ್ಲಿದ್ದಿದ್ರೆ ಎಲ್ಲಾ ರುಚಿಗಳಿಗಿನ್ನ ಅತಿ ಉತ್ಕೃಷ್ಟವಾದಂತ ರುಚಿ ಯಾವುದು ಅಂತ ಕೇಳಿದ್ರೆ ಉಪ್ಪು ಅಂತ ಹೇಳ್ತಾರೆ. ಈ ರೀತಿ ಅದರದಕ್ಕೆ ಅದರದ ಎಲ್ಲ ನಾನೇ ಆಗಿದ್ದೀನಿ. ಗತಿ, ಭರ್ತ, ಪ್ರಭು, ಸಾಕ್ಷಿ, ನಿವಾಸ, ಶರಣು, ಸುರುತ್, ಪ್ರಭವ, ಪ್ರಳಯ, ಸ್ಥಾನ, ನಿಧಾನವು, ಅವ್ಯಯವು, ಬೀಜನು ನಾನೇ. ಪ್ರತಿಯೊಂದು ನಾನೇ ಆಗಿದ್ದೇನೆ ಪ್ರಪಂಚದಲ್ಲಿ. ಸೂರ್ಯ ರೂಪದಿಂದ ತಪ್ಪಿಸುವವನು, ಮಳೆಗರೆಯುವವನು ನಾನೇ. ಅರ್ಜುನ, ಅಮೃತ, ಮೃತ್ಯು, ಸತ್ತು, ಅಸತ್ತು ಎಲ್ಲವೂ ನಾನೇ. ಎಲ್ಲ ಇದನ್ನೆಲ್ಲ ಬಿಡಿಸ್ಕೊಂಡು ಹೋಗ್ತಾ ಇದ್ರೆ ಬಹಳ ವಿವರವಾಗುತ್ತೆ. ಒಂದೋ ಎರಡೋ ಸೂಕ್ಷ್ಮ ಮಳೆ ಬರ್ತದೆ. ಎಲ್ಲಪ್ಪ ಯಾವ ಕ್ಯಾಲೆಂಡರ್ ಎಲ್ಲ ಕೊಟ್ಟಿದ್ದಾರೆ, ಹೊಸ ಹೊಸ ಬಂತು, ಹೊಸ ಕ್ಯಾಲೆಂಡರ್ ತರ್ತೀವಿ, ಹಾಕೊಂತೀವಿ. ಇಂಥ ದಿವಸ ಇಂಥ ದಿನ ಇಷ್ಟೊತ್ತಿಗೆ ಇಷ್ಟು ಮಿಲಿಮೀಟರ್, ಎಲ್ಲದಕ್ಕೂ ಒಂದು ಮಾಪನ ಇದೆ. ಮಾಪನ ಅಂತ ಅಳತೆಗೋಲು. ಮನುಷ್ಯ ಎಷ್ಟೊತ್ತಿಗೆ ಇಳಿದಾನೆ, 5 ಅಡಿನೋ 5.5 ಅಡಿನೋ ಹೇಳ್ತಾರೆ. ತೂಕ ಎಷ್ಟಿದ್ದಾನೆ ತೂಕ ಹಾಕಿ ಹೇಳ್ತಾರೆ. ಮಳೆ ಎಷ್ಟು ಬಿತ್ತು ಅನ್ನೋದಕ್ಕೂ ಅದಕ್ಕೊಂದು ಮಾಪನ ಇದೆ. ಅದಕ್ಕೊಂದು ಆಲಿಕೆ, ಅಲಿಕೆ ಅಂತ ಅಂದ್ರೆ ಫನಲ್, ಫನಲ್ ಮಾಡಿ ಅಡೆ ಒಂದು ಅದನ್ನ ಬಂದಿದ್ದ ನೀರೆಲ್ಲನೂ ಅದರಲ್ಲಿ ಕಲೆಕ್ಟ್ ಮಾಡಿ ಒಂದು ಮೆಷರಿಂಗ್ ಜಾರ್ ಅಂತ ಬರ್ತದೆ, ಅಳತೆ ಮಾಡತಕ್ಕಂತ ಒಂದು ಜಾರ್ ಅದು, ಅಳತೆಗೋಲು, ಅಳತೆ ಅದ್ರ ಮೆಷರ್ ಮಾಡಿರ್ತಾರೆ ಲೀಟರ್ಗಳಲ್ಲಿ. ಅದ್ರಲ್ಲಿ ಹಾಕಿ ಇಷ್ಟು ಮಿಲಿಮೀಟರ್ ಮಳೆ ಬಿತ್ತು ಅಂತ ಲೆಕ್ಕ ಕೊಡಿಕ್ಕೂ ಒಂದು ಇಲಾಖೆ ಇದೆ. ಅದು ಅಲ್ಲಿ ಇಷ್ಟು ಮಿಲಿಮೀಟರ್ ಮಳೆ ಆಯ್ತು, ಇದ್ ಕಡೆ ಇಷ್ಟು ಮಿಲಿಮೀಟರ್ ಮಳೆ ಆಯ್ತು ಅಂತ ಹೇಳ್ತಾರಲ್ಲ, ಒಂದೊಂದು ತಾಲೂಕು ಹೆಡ್ ಕ್ವಾರ್ಟರ್ಗಳನ್ನು ಒಂದೊಂದು ಅದನ್ನ ಅಳತೆ ಮಾಡ್ತಕ್ಕಂಥದ್ದಿದೆ. ಇಷ್ಟು ಮಳೆ ಆಯ್ತು, ಇಂಥ ದಿನ ಇಷ್ಟೇ ಮಳೆ ಆಗ್ಬೇಕು ಅನ್ನೋದು ಎಲ್ಲಿದೆ? ಮೊನ್ನೆ ಎಲ್ಲ ತಿಂಗಳೆಲ್ಲ ಸುತ್ತಾಕೊಂಡು ಹೊಡಿತು.
ಎಲ್ಲಿ ಬರ್ದಿದೆ? ಯಾರು ಹೇಳಿದ್ರು? ಎಲ್ಲೂ ಇಲ್ಲಲ್ಲ. ಎಷ್ಟೋ ವರ್ಷಗಳ ನಂತರ ಇಷ್ಟು ಮಳೆ ಆಯ್ತು. ಈ ಕ್ಯಾಲೆಂಡರ್ಗಳೆಲ್ಲ ಎಲ್ಲಿಂದ ಬರ್ತವೆ ಅಂತ ಅಂದ್ರೆ ಎಲ್ಲ ಭಗವಂತನ ಕೃಪೆ, ನನ್ನ ಆಶೀರ್ವಾದದಿಂದ ಮಾತ್ರ ಆಗುತ್ತೆ ಹೊರತು ಬೇರೆ ಇನ್ನೇನು ಸಾಧ್ಯವಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾ, ಮೂರು ವೇದಗಳನ್ನು ಬಲ್ಲ ವೈದಿಕರು ಯಜ್ಞಗಳಿಂದ ನನ್ನನ್ನು ಪೂಜಿಸಿ ಸೋಮಪಾನ ಮಾಡುವವರಾಗಿ ಪಾಪಗಳನ್ನು ಕಳೆದುಕೊಂಡು ಸ್ವರ್ಗಲೋಕಕ್ಕಾಗಿ ಪ್ರಾರ್ಥಿಸುತ್ತಾರೆ. ಭಗವದ್ಗೀತೆಯನ್ನು ಓದುವಾಗ ಸರಿಯಾದ ಅರ್ಥದಿಂದ ಓದಬೇಕು ಅಂತ ಹೇಳ್ತಾರೆ. ಇಲ್ಲಿ ಎಲ್ಲ ಯಜ್ಞಗಳನ್ನು ಮಾಡ್ತಾ ಸೋಮಪಾನ ಮಾಡುವವರಾಗಿ ನಾನು ಸೋಮಪಾನ ಮಾಡ್ತೀನಿ ಅಂತ ಹೋಗಿ ಗೀತೆಯಲ್ಲಿ ಹೇಳಿದೆ ಅಂತ ಕೂತ್ಕೊಂಡ್ಬಿಟ್ರೆ ಅಪಾರ್ಥ ಆಯ್ತು ಅವ್ರದ್ದು. ಅವ್ರು ಹೇಳ್ತಕ್ಕಂಥದ್ದು ಬೇರೆ. ಆ ಅಂಶಗಳಲ್ಲಿ ಅದಕ್ಕೆ ವಿವರಣೆ ಕೊಟ್ಟಿದ್ದಾರೆ. ದೇವಿ ಸ್ತುತಿನಲ್ಲಿ ಬರ್ತದೆ ಅದು. ಅದು ಏನು, ದೇವಿಗೆ ಆ ರಾಕ್ಷಸರನ್ನ ಎದುರಿಸಬೇಕಾದಾಗ ಈ ಒಂದು ಸೋಮಪಾನದ ಪ್ರಸ್ತಾಪ ಬರ್ತದೆ. ಸ್ವರ್ಗಲೋಕಕ್ಕಾಗಿ ಪ್ರಾರ್ಥಿಸುತ್ತಾರೆ. ಅವರು ಆ ಪುಣ್ಯ ಫಲದಿಂದ ಸುರೇಂದ್ರ ಲೋಕವನ್ನು ಹೊಂದಿ ಸ್ವರ್ಗದಲ್ಲಿ ದಿವ್ಯ ದೇವ ಭೋಗಗಳನ್ನು ಅನುಭವಿಸುತ್ತಾರೆ. ಪುಣ್ಯ ಕರ್ಮಗಳನ್ನು ಮಾಡಿದವರಿಗೆ ಪುಣ್ಯ ಲೋಕ ಪ್ರಾಪ್ತವಾಗತ್ತೆ. ಅದು ಎಷ್ಟೊತ್ತು? ಸ್ವಲ್ಪ ಹೊತ್ತು. ಆಶ್ರಮಕ್ಕೆ ಬಂದವರು ಎಷ್ಟೊತ್ತಿರ್ತೀವಿ? ಸ್ವಲ್ಪ ಹೊತ್ತು, ಕೆಲವು ಗಂಟೆಗಳ ಕಾಲ, ಕೆಲವು 1 ಗಂಟೆ 2 ಗಂಟೆ. ಅದರಲ್ಲಿ ಎಷ್ಟೊತ್ತು ನಾವು ಗಮನ ಕೊಡ್ತೀವಿ ಅಂತ ಅಂದ್ರೆ ಅದು ಅವರವ್ರಿಗೆ ಬಿಟ್ಟಿದ್ದು. ಕೇಳೋರು ಇರ್ತಾರೆ, ಮಾತಾಡೋರು ಇರ್ತಾರೆ, ಓಡಾಡೋರು ಇರ್ತಾರೆ, ಮನೆ ಕಡೆ ಯೋಚನೆ ಮಾಡೋರು ಇರ್ತಾರೆ, ಏನೇನೋ ಕೆಲಸಗಳು ನಡೀತಾ ಇರ್ತವೆ. ಆದ್ರೆ ಇಲ್ಲಿ ನಡೀತಕ್ಕಂಥ ಕಾರ್ಯದಲ್ಲಿ ನಾವು ಎಷ್ಟು ಮಟ್ಟಿಗೆ ತೊಡಗಿಸ್ಕೊತೀವಿ ಅನ್ನೋದು ಬಹಳ ಮುಖ್ಯ. ಅದನ್ನು ವೈದಿಕ ಪೂಜಿಸು ಇದೆಲ್ಲ ಅವರು ಪುಣ್ಯ ಫಲದಿಂದ ಸುರೇಂದ್ರ ಲೋಕವನ್ನು ಹೊಂದಿ ಸ್ವರ್ಗದಲ್ಲಿ ದಿವ್ಯವಾದ ದೇವಭೋಗಗಳು ಅನುಭವಿಸ್ತಾರೆ. ಪುಣ್ಯ ಎಷ್ಟು ಪುಣ್ಯ ಪ್ರಾಪ್ತಿ ಆಗುತ್ತೋ ಅಷ್ಟಷ್ಟು ಫಲ ಅವರವ್ರಿಗೆ ಸೇರ್ತಾ ಹೋಗ್ತೆ. ವಿಶಾಲವಾದ ಸ್ವರ್ಗಲೋಕ ಸುಖವನ್ನು ಅನುಭವಿಸಿ ಪುಣ್ಯವು ಕ್ಷೀಣವಾದ ಕೂಡಲೇ ಮನುಷ್ಯ ಲೋಕವನ್ನು ಪ್ರವೇಶಿಸುತ್ತಾರೆ. ಈ ರೀತಿ ಕೇವಲ ವೈದಿಕ ಕರ್ಮವನ್ನು ಅನುಷ್ಠಾನ ಮಾಡುವ ದಾಸರಿಗೆ ಗಮನಾಗಮವು ತಪ್ಪುವುದಲ್ಲ. ಮಾಮೂಲಿ ಕೆಲಸ ಮಾಡ್ತಾ ಇರೋರ್ಗೆ ಗಮನ ಆಗಮನ, ಬರೋದು ಹೋಗೋದು ತಪ್ಪಿದ್ದಲ್ಲ. ಆ ರೀತಿ ಅನನ್ಯ ಚಿಂತೆಯಿಂದ ನನ್ನನ್ನು ಧ್ಯಾನಿಸುತ್ತಾ ಉಪಾಸನೆ ಮಾಡುವ ನಿತ್ಯಯುಕ್ತರಾದ ಭಕ್ತರ ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುತ್ತೇನೆ. ಆದ್ರೆ ಯಾರು ನನ್ನನ್ನೇ ಚಿಂತನೆ ಮಾಡ್ತಾರೆ, ಯಾರು ನನ್ನನ್ನೇ ಚಿಂತನೆ ಮಾಡ್ತಾರೆ ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊಂತೀನಿ. ಎಲ್ಲಿ ಸ್ವಾಮಿ ಇದೆಲ್ಲ ಸಾಧ್ಯನಾ ಅಂತ ಅನೇಕ ಬಾರಿ ಅನ್ಸುತ್ತೆ. ಇವೆಲ್ಲ ಸರ್ಟಿಫಿಕೇಟ್ ಅಂತಾರಲ್ಲ, ಭಗವಂತ ನಮಗೆ ಕೊಡ್ತಕ್ಕಂಥ ಆಶ್ವಾಸನೆಗಳು. ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅನ್ನೋ ಅರ್ಥ ಅಷ್ಟು. ಈ ಶ್ಲೋಕನ ಎಷ್ಟು ಮಹತ್ವಪೂರ್ಣವಾಗಿದೆ ಅಂತ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಂಡಾಗ್ಲೇ ಗೊತ್ತಾಗೋದು. ಅರ್ಥ ಯಾವಾಗ ಆಗುತ್ತೆ ಅಂತ ಅಂದ್ರೆ, ಇಷ್ಟೊತ್ತು ನಾವು ಮಾತಾಡ್ತಾ ಬಂದ್ವಲ್ಲ, ನಿಜವಾದಂತ ಜ್ಞಾನವನ್ನ ಯಾರು ಭಗವಂತನಲ್ಲಿಟ್ಟು ಅದನ್ನ ಅನುಷ್ಠಾನ ಮಾಡ್ತಾರೆ ಅವರಿಗೆ ನಾನು ಅವರ ಜವಾಬ್ದಾರಿ ನಾನು ವಹಿಸ್ಕೊಳ್ತೀನಿ ಅಂತ. ಒಂದೇ ಒಂದು ಸಣ್ಣ ಉದಾಹರಣೆ ಮೂಲಕ ಇದಕ್ಕೆ ಅರ್ಥೈಸಿ ಮುಂದಕ್ಕೆ ಹೋಗ್ತೀನಿ. ಇಲ್ಲೇ ಆಶ್ರಮಕ್ಕೆ ಬರ್ತಾರೆ, ಆಶ್ರಮಕ್ಕೆ ಬರ್ತಾರೆ. 4 ಮಕ್ಕಳ ತಂದೆ, 3 ಹೆಣ್ಮಕ್ಳು, 1 ಗಂಡು ಮಗು. ಒಳ್ಳೆ ಉದ್ಯೋಗದಲ್ಲೇ ಇದ್ದಾರೆ. ಇದೇನು ರಿಟೈರ್ಮೆಂಟ್ ಹತ್ರಕ್ಕೆ ಬಂದಿದ್ದಾರೆ. ಮನೆ ಕೂಡ ಇನ್ನೂ ಮಾಡಿಲ್ಲ. ಆದ್ರೆ ನಿಮ್ಮ ಸ್ಥಿತಿ ಹೇಗಿದೆ ಸರ್ ಅಂತ ವಿಚಾರಿಸಿದಾಗ ಸಂಪೂರ್ಣವಾದಂತ ತೃಪ್ತಿ ಭಗವಂತ ಕೊಟ್ಟಿದ್ದಾನೆ. ದೊಡ್ಡ ಮಗಳು MD ಮಾಡ್ತಾ ಇದ್ದಾಳೆ, ಚಿಕ್ಕ ಮಗಳು BE ಮಾಡಿ ಕೆಲ್ಸಕ್ಕೆ ಹೋಗ್ತಾ ಇದೆ, ಎರಡನೇ ಅವಳು. ಮೂರನೇ ಅವಳು BE ಮುಗಿಸಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಮಗನೂ ಗ್ರಾಜುಯೇಷನ್ ಮಾಡ್ತಾ ಇದ್ದಾನೆ. ರಿಟೈರ್ ಆದ್ಮೇಲೂ ಇನ್ನೊಂದ್ 2 ವರ್ಷ ನಾನು ಓದಿಸ್ಬೇಕಾಗತ್ತೆ ಸರ್, ಅದಕ್ಕೆ ಏನ್ ಬೇಕು ಅಷ್ಟು ತಯಾರು ಮಾಡ್ಕೊಂಡಿದ್ದೀನಿ, ಮಕ್ಕಳನ್ನೆಲ್ಲ ವಿದ್ಯಾವಂತರನ್ನ ಮಾಡಿದ್ದೀನಿ, ಸ್ಥಿತಿವಂತರನ್ನ ಮಾಡಿದ್ದೀನಿ, ನಾನು ತೃಪ್ತಿಯಾಗಿದ್ದೀನಿ. ಇಲ್ಲೇ ಆಶ್ರಮಕ್ಕೆ ಬರ್ತಾ ಇದ್ದಾರೆ, ಹೆಸರು ಬೇಡ. ಉದಾಹರಣೆಗೆ ನಾನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ, ವಾಸ್ತವಾಂಶದ ಉದಾಹರಣೆ. ಇದು ಇಲ್ಲಿ ಒಂದೇ ಅಲ್ಲ, ನಾನು ಇಲಾಖೆನಲ್ಲೂ ಇದ್ನಲ್ಲ, ಇಲಾಖೆನಲ್ಲಿ ಅನೇಕ ರೀತಿ ಕೆಲಸ ಕಾರ್ಯಗಳು ಮಾಡೋರಿದ್ದಾರೆ. ಇದಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡುವಂತ ಜನನೂ ಇದ್ದಾರೆ. ನಾವು ರೈತರ ಸೇವೆಗೋಸ್ಕರ ಬಂದಿದ್ದೀವಿ, ಅವ್ರಿಗೊಂದ್ ಸ್ವಲ್ಪ ಅನುಕೂಲಕರ ಮಾಡುವ ಕೆಲಸ ಮಾಡಬೇಕು ಅಂತ ಬೆಳಗ್ಗೆ 9 ಗಂಟೆಗೆನೆ ಆಫೀಸಿಂದ ಎದ್ದು 5 ಗಂಟೆ ಗಂಟ ಕಷ್ಟ ಬಿದ್ದು ಕೆಲಸ ಮಾಡ್ತಾ ಬುತ್ತಿ ಕಟ್ಕೊಂಡು ಹೋಗಿ ಅಲ್ಲಿ ಊಟ ಮಾಡ್ಕೊಂಡ್ಬಂದು ರೈತರ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇವತ್ತೂ ಇದ್ದಾರೆ. ಆದ್ರೆ ಅವರ ಫಲಿತಾಂಶಗಳು ಅಂತ ಹೇಳಿದ್ನಲ್ಲ, ಜೀವನ ಬರೇ ನಾನು ಉಂಡೆ ನಾನು ತಿಂದೆ ಅಷ್ಟಕ್ಕೆ ಮುಗಿಯಲ್ವಲ್ಲ. ನಮ್ಮ ಮನೆಯವ್ರು ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು, ಎಲ್ಲಾರು ಸ್ಥಿತಿವಂತರಾಗ್ಬೇಕು, ಓ ಎಲ್ಲ ನನಗೆ ಸುಭಿಕ್ಷವಾಗಿಟ್ಟ ಅಂದಾಗ ಒಂದು ಸಂತೃಪ್ತಿ ಅನ್ನೋದು ಬರ್ತದೆ ಅನ್ನೋದು ಸಾಮಾನ್ಯ ಜೀವನ. ಇದು ನೋಡಿದಾಗ ಯಾರು ಇದ್ ಕಡೆ ಗಮನ ಕೊಟ್ಟು ಹೋಗ್ತಾರೆ ಅವ್ರ ಪರಿಣಾಮ ಮಕ್ಕಳುಗಳು SSLC ದಾಟ್ತೀರಾ, PUCಗಳು ದಾಟ್ತೀರಾ, ಒದ್ದಾಡ್ಕೊಂಡು ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ಕಣ್ಣಿಂದ ನೋಡ್ತಾ ಇದೀವಿ. ಯಾವನು ಕಷ್ಟ ಬಿದ್ದು ವ್ಯವಹಾರ ಮಾಡ್ತಾ ಇರ್ತಾನೆ ಅವರೆಲ್ಲ ಬಹಳ ವಿದ್ಯಾವಂತರಾಗಿ ಹೇಳದ್ನಲ್ಲ, ಒಬ್ಬ MD ಮಾಡ್ಬೇಕಾದ್ರೆ ಇವತ್ತು ಎಷ್ಟು ಲಕ್ಷಗಳು ಕೋಟಿಗಳು ಕೊಟ್ಟರು ಸೀಟ್ಗಳು ಸಿಗೋದು ಕಷ್ಟ. 10 ಪೈಸಾ ಖರ್ಚಿಲ್ದಂಗೆ ನನಗೆ ಗೌರ್ಮೆಂಟ್ ಸೀಟಲ್ಲೇ ನನ್ನ ಕೆಲಸ ನಡ್ಕೊಂಡು ನಾನು ಭಗವಂತ ಆಶೀರ್ವಾದ ಮಾಡಿದ್ದಾನೆ, ನಾನು ನಾಮಸ್ಮರಣ ಮಾಡ್ತಾ ಇದ್ದೀನಿ ಅಂತ ಆಶ್ರಮಕ್ಕೆ ಬರ್ತಾರೆ ಅವರು. ಹೇಳಿದ್ರೆ ಎಷ್ಟು ತೃಪ್ತಿ ಆಗುತ್ತಲ್ವಾ? ಇದು ಭಗವಂತನ ಆಶ್ವಾಸನೆ. ಯಾರು ನನ್ನನ್ನ ನಂಬ್ತಾರೆ, ನನ್ನನ್ನು ಆಶ್ರಯಿಸ್ತಾರೆ, ನನ್ನನ್ನ ಸ್ಮರಣೆ ಮಾಡ್ತಾರೆ, ಅವ್ರ ಯೋಗಕ್ಷೇಮನ ನಾನು ವಿಚಾರಿಸ್ಕೊಂತೀನಿ. ಓ ಯಾರ್ಯಾರ ಕತೆನೋ ಹೇಳ್ತೀರ ಸ್ವಾಮಿ, ನಮ್ ಕತೆಗಳು ಖಂಡಿತ ಇಲ್ಲ. ನಮಗೂನು ಅಂದ್ರೆ ಪ್ರಾರಬ್ಧ ಯಾರು ಕಳಿಯಕ್ಕಾಗೋದಿಲ್ಲ. ಯಾವ ಪೂಜೆ ಮಾಡ್ಲಿ, ಯಾವ ಹೋಮ ಮಾಡ್ಲಿ, ಯಾವ ಅನುಷ್ಠಾನ ಮಾಡಿದ್ರು ಪ್ರಾರಬ್ಧ ಸಂಚಿತ ಕರ್ಮಗಳು, ಬುದ್ಧಿಗಳನ್ನ ಯಾರು ಕಿತ್ತಾಕಕ್ಕಾಗೋದಿಲ್ಲ, ಅನುಭವಿಸಬೇಕಾಗತ್ತೆ. ಅನುಭವಿಸುವಾಗ ಎರಡು ರೀತಿ ಇದೆ. ಒಂದು ಪೇನ್ ಕಿಲ್ಲರ್ ತಗೊಂಡು ಅನುಭವಿಸೋದು, ನೋವು ಇರ್ತದೆ, ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ದಿನ ಬೇಕಾಗುತ್ತೆ, ಒಂದು ವಾರನೋ 15 ಸಾವಿರ ಬೇಕಾಗುತ್ತೆ ಅಂದಾಗ ಸದ್ಯಕ್ಕಾದ್ರೂ ನೋವು ನಮಗೆ ಅರಿವಾಗ್ದಂಗೆ ಒಂದು ಪೇನ್ ಕಿಲ್ಲರ್, ಪೇನ್ ಇದ್ದೇ ಇರ್ತದೆ, ನೋವು ಇರ್ತದೆ, ಆ ನೋವು ನಮಗೆ ಅರಿವಾಗದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಾರೆ. ಅದೇ ರೀತಿ ಭಗವಂತ ನಾಮಸ್ಮರಣೆ ಮಾಡುವಾಗ ಆ ನೋವು ಅಷ್ಟೊಂದು ಮನಸ್ಸಿಗೆ ಆಗದ ರೀತಿನಲ್ಲಿ ಹೆಂಗೋ ಅದನ್ನ ತಡೆಯುವಂತ ಶಕ್ತಿ ಕೊಡ್ತಾನೆ. ಈ ರೀತಿ ನಾನು ಅವ್ರನ್ನ ಕಾಪಾಡ್ತೀನಿ. ಯಾವ ಅನ್ಯತಾ ದೇವತಾ ಭಕ್ತರು ಶ್ರದ್ಧಾಯುಕ್ತರಾಗಿ ಪೂಜಿಸ್ತಾರೋ ಅವರು ಕೂಡ ನನ್ನನ್ನೇ ಅವಧಿಪೂರ್ವಕವಾಗಿ ಪೂಜಿಸುತ್ತಾರೆ. ಯಾರು ಯಾವ್ಯಾವ ರೀತಿ ಪೂಜಿಸ್ತಾರೋ ಅವ್ರಿಗೆ ಅದೇ ರೀತಿ ನಾನು ಆಶೀರ್ವಾದ ಮಾಡ್ತೀನಿ. ಸಮಸ್ತ ಯಜ್ಞಗಳ ಫಲಭೋಕ್ತವು ಪ್ರಭುವು ನಾನೇ, ಅವರು ನನ್ನನ್ನು ತತ್ವತಃ ತಿಳಿಯದೆ ಚ್ಯುತರಾಗುತ್ತಾರೆ. ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿ ಪೂಜೆ ಮಾಡಿದ್ರು ಅದೆಲ್ಲ ನನಗೆ ಸೇರುತ್ತೆ. ಇದನ್ನ ಅರ್ಥ ಮಾಡ್ಕೊಂತೀರಾ, ಓ ನಾನು ಇಲ್ಲೆಲ್ಲೋ ವ್ಯವಹಾರ ಮಾಡ್ತಾ ಇದ್ದೀನಿ, ನಾನೇ ಶ್ರೇಷ್ಠ, ಈ ನಾನು ಈ ಕಡೆ ಮೂಲೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ನಾನೇ ಶ್ರೇಷ್ಠ ಅನ್ಕೊಂಡ್ರೆ ಅದು ಸಣ್ಣದ ಚಿಂತನೆ ಆಗುತ್ತೆ ಅಂತ ವಿವರಣೆ ಕೊಡ್ತಾ ಇದ್ರೆ, ದೇವತಾ ಭಕ್ತರು ದೇವತೆಗಳನ್ನು ಸೇರುತ್ತಾರೆ, ಪಿತೃಭಕ್ತರು ಪಿತೃಗಳನ್ನು ಸೇರುತ್ತಾರೆ, ಭೂತಗಳನ್ನು ಪೂಜಿಸುವವರು ಭೂತಗಳನ್ನು ಸೇರುತ್ತಾರೆ, ನನ್ನನ್ನು ಪೂಜಿಸುವವರು ನನ್ನೇ ಸೇರುತ್ತಾರೆ. ಯಾರ್ಯಾರು ಯಾರ್ಯಾರನ್ನ ಆಶ್ರಯಿಸ್ತಾರೆ ಅವರವ್ರಿಗೆ ಅದೇ ರೀತಿ ನಾನು ಅವ್ರಿಗೆ ಮೋಕ್ಷವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಭಕ್ತನು ಭಕ್ತಿಪೂರ್ವಕವಾಗಿ ಸಮರ್ಪಿಸುವ ಪತ್ರ, ಪುಷ್ಪ, ಫಲ, ನೀರು ಇವುಗಳನ್ನು ಪ್ರೇಮದಿಂದ ನಾನು ಸ್ವೀಕರಿಸುತ್ತೇನೆ. ಸೊ ಇಷ್ಟೆಲ್ಲ ಭಗವಂತನ ಅನುಗ್ರಹ ಬೇಕಾದ್ರೆ ಎಷ್ಟೆಷ್ಟು ಟನ್ ನಾವು ಪುಣ್ಯ ಕಟ್ಕೊಂಡು ಹೋಗ್ಬೇಕಪ್ಪ ಅಂತ ಲೆಕ್ಕ ಆಗ್ಬೇಕಾಗಿಲ್ಲ. ಪತ್ರ, ರುಕ್ಮಿಣಿ ದೇವಿಯ ಜೀವನ ಚರಿತ್ರೆ ನೋಡಿದಾಗ ಆ ಕೃಷ್ಣ ಪರಮಾತ್ಮನ ಹೋಲಿಸ್ಕೊಳ್ಲಿಕ್ಕೆ ಒಂದೇ ಒಂದು ತುಳಸಿ ದಳದ ಇಟ್ಟು ಕೃಷ್ಣನ ಹೋಲಿಸ್ಕೊಂಡ್ರು ಅನ್ನೋದು ಕೇಳ್ತೀವಿ. ಪತ್ರ ಆಯ್ತು. ಪುಷ್ಪ, ಗಜೇಂದ್ರ ಆ ಭಗವಂತನ ನಾಮ ಸ್ಮರಣೆನ ಅಲ್ಲೇ ಬಿದ್ದಂತ ಕಮಲದ ಹೂವಿನ ಅರ್ಪಣೆ ಮಾಡೋದ್ರ ಮೂಲಕ ಆಶೀರ್ವಾದ ಪಡೆದ ಅಂತ ಫಲ ಶಬರಿ. ಶಬರಿ ಕಾದಿದ್ದು ರಾಮ ಬರುವನೆಂದು, ಕಾದಿರೋಳು ಶಬರಿ ರಾಮ ಬರುವನೆಂದು ಆ ಎಂಜಲ ಹಣ್ಣುಗಳನ್ನ ಕೊಟ್ಟು ತೃಪ್ತಿ ಪಡೆದು ಅಂತ ಹೇಳ್ತಾರೆ. ಈ ರೀತಿ ನೀರು ಭಗವಂತನಿಗೆ, ಈಶ್ವರನಿಗೆ ಯಾವಾಗ್ಲೂ ನೀರು ಬೀಳ್ತಾ ಇರ್ತವೆ. ಒಂದೊಂದು ದೊಡ್ಡ ಹನಿ ನೀರು ಬಿದ್ದು ತೃಪ್ತಿ ಪಡಿಸುವಂತ ಕಾರ್ಯಕ್ರಮ ಇಟ್ಟಿದ್ದಾನೆ ಶಿವನಿಗೆ ನೀರು. ಈ ರೀತಿ ಬೇರೆ ಏನು ಕೇಳಿಲ್ಲ, ಒಂದು ಪತ್ರ, ಒಂದು ಬಿಲ್ ಪತ್ರ ಹಾಕಿ ಈಶ್ವರನಿಗೆ ಅರ್ಚನೆ ಮಾಡ್ತಾ ಉಪಾಸನೆ ಮಾಡಿದ್ರೆ ಮುಗೀತು. ಇವುಗಳನ್ನು ಪ್ರೇಮದಿಂದ ನಾನು ಸ್ವೀಕರಿಸುತ್ತೇನೆ, ಪ್ರೇಮದಿಂದ ಸ್ವೀಕರಿಸುತ್ತೇನೆ. ಭಗವಂತ ಭಕ್ತಿಪೂರ್ವಕವಾಗಿ ನಾವು ಅರ್ಪಿಸಿದ ಈಗ ಪತ್ರ ಪುಷ್ಪ ಫಲಗಳನ್ನ ಪ್ರೇಮದಿಂದ ಸ್ವೀಕರಿಸುತ್ತೇನೆ. ನಿನ್ನ ಕೆಲಸವನ್ನು ನೀನು ತಿನ್ನುವುದನ್ನು, ಹೋಮ ಮಾಡುವುದನ್ನು, ದಾನ ಮಾಡುವುದನ್ನು, ತಪಸ್ಸು ಮಾಡುವುದನ್ನು ಅವೆಲ್ಲವನ್ನು ನನಗೆ ಸಮರ್ಪಿಸು. ಬರೀ ಯಾವುದೋ ಒಂದಲ್ಲ, ಎಲ್ಲವನ್ನೂ ನನಗೆ ಸಮರ್ಪಿಸು. ತಿನ್ನೋದು, ಉಣ್ಣೋದು, ಮಲಗೋದು ಭಗವಂತ ಸಮರ್ಪಯಾಮಿ. ಭೀಮನ ಪೂಜೆ ಸರ್ವವೂ ನಿನಗೆ ಸಮರ್ಪಿತವಾಗಲಿ ಅನ್ನೋ ದೃಷ್ಟಿನಲ್ಲಿ ಒಳ್ಳೇದು ಬಂದ್ರೂ ಭಗವಂತನಿಗೇನೆ. ಯಾರೋ ಬೈಕೊಂಡು ಹೋಗ್ತಾರೆ, ನಾವು ತೊಡೆ ಎತ್ಕೊಂಡು ಅವ್ರನ್ನ ಜಗಳಕ್ಕೆ ಹೋಗೋದಲ್ಲ. ಭಗವಂತ ಇವತ್ತಿನ ಇದು ನಿನ್ನ ಆಶೀರ್ವಾದ, ನಿನಗೆ ಸಮರ್ಪಿತವಾಗಿ. ಎಲ್ಲಿ ಜಗಳ ಎಲ್ಲಿ ಬರ್ತದೆ, ವೈಷಮ್ಯಗಳೆಲ್ಲ ಬರ್ತವೆ, ಏ ಅವನು ಸರಿ ಇಲ್ಲ ಅಂತ ಅನ್ನೋ ಪ್ರಶ್ನೆಗಳು ಅದು ಇದು ನಾವು ಗಮನ ಕೊಟ್ಕೊಂಡು ಹೋದ್ರೆ ಅದು ಬೇರೆ ಲೆಕ್ಕ. ಅಲ್ಲಿ ಮಾಡಿ ಸಾಧಿಸ್ಬೇಕಾದಂತ ಕಾರ್ಯಗಳಾದ್ರೆ ಏನು, ನಾನೇ ಸಹಿ ಅನ್ಸ್ಕೊಂಡು ಎಷ್ಟು ಜನ ಉದ್ಧಾರ ಆಗಿದ್ದಾರೆ ಅಂತ ನಾವು ನೆನ್ಸ್ಕೊಂಡು ಹೋದಾಗ ಅದೆಲ್ಲ ನಮ್ಮ ಭ್ರಮೆ ಅಂತ ಹೇಳ್ತಾ ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಆ ದಾಸರು ಹೇಳ್ತಾರಲ್ಲ, ಏನೇನೇನೇನ್ ಕೆಟ್ಟದ್ ಮಾಡ್ತಾರೋ ಅವ್ರನ್ನೆಲ್ಲ ನಾವು ಸ್ಮರಣೆ ಮಾಡ್ತಾ ಹೋಗ್ಬೇಕು. ಬೈಕ್ ಅಂತ ತಿರ್ಗೋನ್ ಹೆಸರನ್ನ ಮಗನಿಗಿಡು, ಯಾವ್ದೊಂದು ದಾಸರ ಪದದಲ್ಲಿ ಹೇಳ್ತಾರೆ. ಯಾರ್ಯಾರು ನಮ್ಗೆ ಕೆಟ್ಟದ್ ಮಾಡ್ತಾರೆ ಅವ್ರನ್ನೆಲ್ಲಾನು ನೆನೆಯೋ ದಿನ ನಿತ್ಯ ನೆನೆಯೋ ಮಾಡುವಪ್ಪ ಅಂತ ಈ ರೀತಿ ದಾಸರ ಅಥವಾ ಭಗವಂತನ ಸ್ಮರಣೆ ಮಾಡ್ತಕ್ಕಂಥವರ ವಿಧಿವಿಧಾನಗಳಾಗಿರ್ತವೆ. ಹೀಗೆ ಎಲ್ಲವನ್ನೂ ನನಗೆ ಸಮರ್ಪಿಸಿ ಪುಣ್ಯ ರೂಪವಾದ ಕರ್ಮಗಳ ಬಂಧನದಿಂದ ಮುಕ್ತನಾಗುವೆ. ಇದರಿಂದ ಏನಾಗುತ್ತೆ ಅಂತ ಅಂದ್ರೆ ಬಂಧನದಿಂದ ಬಿಡುಗಡೆ ಆಗುವೆ. ಸನ್ಯಾಸ ಮತ್ತು ಯೋಗ ಯುಕ್ತನಾಗಿ ನನ್ನನ್ನು ಹೊಂದುವೆ. ಸನ್ಯಾಸ ಅಂತ ಅಂದ್ರೆ ಯಾವ್ದು ಮಾಡಬೇಕು, ಯಾವ್ದು ಬಿಡಬೇಕು. ಮತ್ತೆ ಯೋಗ ಅಂತ ಅಂದ್ರೆ ಭಗವಂತ ಮತ್ತೆ ಆತ್ಮ ಮತ್ತೆ ಪರಮಾತ್ಮ ಎರಡು ಒಂದೇ ಅಂಶದಿಂದ ನನ್ನನ್ನು ಸ್ಮರಿಸುತ್ತಾ ನನ್ನನ್ನೇ ಹೊಂದುವೆ. ನಾನು ಸಮಸ್ತ ಭೂತಗಳಲ್ಲಿ ಸಮನಾಗಿದ್ದೇನೆ, ಶತ್ರುವಾಗಲಿ ಮಿತ್ರರಾಗಲಿ ಇಲ್ಲ, ಆದರೆ ಭಕ್ತಿಪೂರ್ವಕವಾಗಿ ಭಜಿಸುವವರಲ್ಲಿ ನಾನು, ನನ್ನಲ್ಲಿ ಅವರು ಇರುತ್ತಾರೆ. ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಇಲ್ಲಿಲ್ಲ ಅಲ್ಲಿಲ್ಲ ಅಂತಲ್ಲ, ಎಲ್ಲ ಕಡೆ ನಾನೇ ತುಂಬಿ ತುಳುಕ್ತಾ ಇದ್ದೀನಿ. ಯಾವ ರೂಪದಲ್ಲಿ ನನ್ನನ್ನು ಭಜನೆ ಮಾಡ್ತಾರೆ, ಭಜಿಸ್ತಾರೆ, ಅವ್ರಿಗೆ ಆ ರೀತಿ ನಾನು ಆಶೀರ್ವಾದ ಮಾಡ್ತೀನಿ. ಅತ್ಯಂತ ದುರಾಚಾರಿಯಾದರೂ ಅನನ್ಯ ಭಕ್ತಿಯಿಂದ ನನ್ನ ಭಜಿಸಿದರೆ ಆತನು ಸಾಧುವೇ ಎಂದು ತಿಳಿಯಬೇಕು, ಏಕೆಂದ್ರೆ ಅವನ ನಿಶ್ಚಯ ಉತ್ತಮವಾದದ್ದು. ಬಿಡಿ ಸ್ವಾಮಿ, 60 65 ಆಗೋಯ್ತು, ಈಗ ನಾನು ಎಲ್ಲಿ ಪುಣ್ಯ ಮಾಡ್ಲಿ, ಭಗವಂತನ ಉಳಿಸ್ಕೊಳಕ್ಕಾಗುತ್ತೆ? ಯಾರ್ಯಾರು ಯಾರ್ಯಾರು ಏನೇನೋ ಮಾಡಿ ಅವ್ರನ್ನ ಉಳಿಸ್ಕೊಂಡಿದ್ದಾರಂತೆ, ನನಗೆ ಆ ಶಕ್ತಿನೂ ಇಲ್ಲ, ಸಾಮರ್ಥ್ಯನೂ ಇಲ್ಲ, ಈಗ ಮನಸ್ಸು ಅಲ್ಲಾಡ್ತಾ ಇದೆ, ಈಗ ಸಾಧ್ಯನಾ ಅನ್ನೋ ಪ್ರಶ್ನೆ ಬಂದಾಗ ಇಲ್ಲ. ಅಜಮಿಳನ ಕಥೆನೇ ನೆನ್ಸ್ಕೋ ಅಂತ ಹೇಳ್ತಾರೆ ಪುರಾಣದಲ್ಲಿ ಬರ್ತಕ್ಕಂಥ ಅಜಮಿಳ ಮತ್ತೆ ವಾಲ್ಮೀಕಿ ಬೇಡ, ಅವನು ಇವರೆಲ್ಲ ಮಹಾ ಘೋರವಾದಂತ ಪಾಪಗಳನ್ನ ಮಾಡ್ತಿದ್ದಂತ ಅವರು ಆ ಕೊನೆ ಕ್ಷಣದಲ್ಲಿ ರಾಮ ನಾಮಸ್ಮರಣೆ ರಾಮ ಅನ್ನಕ್ಕೆ ಬರ್ದಿರ ಮರ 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 ಅನ್ನೋ ಒಂದು ರೀತಿನಲ್ಲಿ ಉಚ್ಚಾರಣೆ ಮಾಡ್ತಾ ನಾರದರಿಂದ ಪ್ರೇರಿತನಾಗಿ ರಾಮಸ್ಮರಣೆ ಮಾಡ್ತಾ ರಾಮಾಯಣ ಬರೆದು ಎಂತ ಉತ್ಕೃಷ್ಟ. ಆಮೇಲೆ ಅಂಗುಲಿ ಮಾಲ ಅಂತ ಬುದ್ಧನ ಚರಿತ್ರೆಯಲ್ಲಿ ಬರ್ತಾರೆ. ಅವನು ಬರೀ ಹೆಬ್ಬೆರಳನ್ನ ಕತ್ತರಿಸಿ ಮಾಲೆಗೆ ಹಾಕೊಳ್ಳೋದೇ ಒಂದು ವಿಶೇಷ ಅಂತವನ್ನ ಕೂಡ ಸದ್ಗತಿಗೆ ತರ್ತಕ್ಕಂಥ ಪ್ರಭಾವ ಗುರುಗಳು ಮತ್ತೆ ಮಹಾತ್ಮರಿಗಿದೆ. ಆದ್ರಿಂದ ನನ್ನ ಕೈಲಿ ಆಗುತ್ತಾ ಅನ್ನೋ ಭ್ರಮೆ ಬೇಡ. ಆ ಕ್ಷಣದಲ್ಲಿ ನನ್ನೆ ಗಂಟ ಆಗೋಗಿರೋದು ಮುಗಿದೋಯ್ತು, ವಾಪಸ್ ಅವ್ರ ಹಿಂದಕ್ಕೆ ತರ್ಲಿಕ್ಕೆ ಆಗೋದಿಲ್ಲ.
ನಾಳೆ ಏನಿದೆಯೋ ಗೊತ್ತಿಲ್ಲ, ಈ ಕ್ಷಣದಲ್ಲಿ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ ಮಾಡು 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 ಅಂತ ಹೇಳ್ತಾ ಇದ್ದಾನೆ. ಅವನು ಬಹುಬೇಗನೆ ಧರ್ಮಾತ್ಮನಾಗಿ ಶಾಶ್ವತ ಶಾಂತಿಯನ್ನು ಹೊಂದುತ್ತಾನೆ. ನನ್ನ ಭಕ್ತನು ನಾಶವಾಗುವುದಿಲ್ಲವೆಂದು ದೃಢವಾಗಿ ತಿಳಿ. ಈ ತರ ನಾಮಸ್ಮರಣೆ ಮಾಡ್ತಕ್ಕಂಥವನು ಯಾವತ್ತೂ ಹಾಳಾಗೋದಿಲ್ಲ. ಒಂದಲ್ಲ ಒಂದು ರೀತಿನಲ್ಲಿ ಅವನಿಗೆ ನನ್ನ ಆಶೀರ್ವಾದ ಇದೆ ಅನ್ನೋದನ್ನ ತಿಳಿ ಅಂತ ನಿಶ್ಚಯಪೂರ್ವಕವಾಗಿ ಹೇಳ್ತಾ ಇದ್ದಾನೆ. ನನ್ನನ್ನು ಆಶ್ರಯಿಸಿದ ಪಾಪ ಯೋನಿಜರು, ಸ್ತ್ರೀಯರು, ವೈಶ್ಯರು, ಶೂದ್ರರು ಕೂಡ ಪರಮಗತಿಯನ್ನು ಹೊಂದುತ್ತಾರೆ. ಎಂತೆಂತೆಂತೆಂತವ್ರ ಕತೆಗಳೆಲ್ಲ ಬರ್ತವೆ ಚರಿತ್ರೆಯಲ್ಲಿ. ಇಬ್ಬರು ಕತೆ ಹೇಳ್ತಾರಲ್ಲ, ಒಬ್ಬ ಮಹಾತ್ಮ, ಒಬ್ಬ ವೇಶ್ಯಾಸ್ತ್ರಿ. ಅವರಿಬ್ಬರು ಶಿವರಾತ್ರಿ ದಿವಸ ಪೂಜೆಗೆ ಕಾರ್ಯಕ್ರಮಗಳಿಗೆ ತೊಡಸ್ಕೊಂತಾರೆ. ಇವನಿಗೆ ಮಹಾತ್ಮನಿಗೆ ಆಯಮ್ಮನ ಕಡೆ ಚಿಂತನೆ, ಓ ಇದೆಲ್ಲ ಮಾಡ್ಬಿಟ್ರೆ ಆಗ್ಬಿಡ್ತದ, ಅಲ್ಲೇ ಹಂಗೆ ಇಲ್ಲಿ ಹಿಂಗೆ ಇದಕ್ಕೆಲ್ಲ ಆಯಮ್ಮನ ಚಿಂತನೆ ಇವನಿಗೆ, ಆಯಮ್ಮನಿಗೆ ಇವನ್ ಚಿಂತನೆ. ಗುರುಗಳೆಲ್ಲ ಎಷ್ಟೊಂದು ಶ್ರದ್ಧೆಯಿಂದ ಪೂಜೆ ಮಾಡ್ತಾವ್ರೆ, ನಾವೆಲ್ಲ ಹೀಗೆ ಪೂಜೆ ಮಾಡಿದ್ರೆ ಭಗವಂತ ಒಪ್ತಾನೋ ಇಲ್ವೋ. ಆಯಮ್ಮನ ಸ್ಮರಣೆ ಎಲ್ಲ ಭಗವಂತನ ಮೇಲೆ, ಇವನ್ ಸ್ಮರಣೆ ಅದ್ ಕಡೆ. ಕೊನೆಗೆ ಪುಣ್ಯ ಲೋಕದಲ್ಲಿ ಹೋಗಿ ನೋಡಿದಾಗ ಇವನ್ನ ನರಕದಲ್ಲಿ ಹಾಕಿರ್ತಾರೆ, ಆಯಮ್ಮನ್ನ ಸ್ವರ್ಗಕ್ಕೆ ಹಾಕಿರ್ತಾರೆ. ಕಾರಣ ಪುಣ್ಯ ಸ್ಮರಣೆ. ನಾಮದಲ್ಲಿ ಯಾವುದೇ ಕಾರ್ಯ ಕ್ರಿಯೆಗಳಲ್ಲ ಮುಖ್ಯ, ಭಾವನೆ ಮುಖ್ಯ. ಆ ಧರ್ಮ ವ್ಯಾಧನ ಕಥೆಯನ್ನು ನೆನೆಸ್ಕೊಂಬೋದು ಮಾಡ್ತಕ್ಕಂಥದ್ದು ಕೆಲಸ. ಆ ಪ್ರಾಣಿಗಳನ್ನ ವಧೆ ಮಾಡಿ ಮಾರಾಟ ಮಾಡ್ತಾ ಇದ್ರು ಕೂಡ ಮಹಾಜ್ಞಾನಿಯಾಗಿರ್ತಾರೆ ಅನ್ನೋದನ್ನ ಇವೆಲ್ಲ ನೆನೆಸ್ಕೊಂಡಾಗ ಕಾರ್ಯಗಳಲ್ಲೂ ಕ್ರಿಯೆಗಳು ಕರ್ಮಗಳಲ್ಲೆಲ್ಲ ಭಾವನೆಗಳ ಮೂಲಕ ನಾವು ಭಗವಂತನ ಪಡಿಬೋದು. ಹೀಗಿರುವಾಗ ಪುಣ್ಯವಂತರಾದ ಭಕ್ತರಾದ ಬ್ರಾಹ್ಮಣರು ಮತ್ತು ರಾಜರ್ಷಿಗಳು ಪರಮಗತಿಯನ್ನು ಹೊಂದುತ್ತಾರೆಂದು ಹೇಳಬೇಕಾದುದಿಲ್ಲ. ಇಂತಿಂತವರೆಲ್ಲರಿಗೂ ಪುಣ್ಯ ಸಿಗುತ್ತೆ ಅಂತ ಅಂದ್ಮೇಲೆ ಈ ನಾಮಸ್ಮರಣೆ ಮಾಡ್ತಾ ಇದ್ದವ್ರಿಗೆ ನಾವು ಒಳ್ಳೇದು ಮಾಡ್ತಾ ಇಲ್ಲ ಅನ್ನೋದನ್ನ ನಂಬೇಡ. ಎಲ್ಲವರನ್ನೂ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾ ಕೊನೆಯ ಶ್ಲೋಕ, ನನ್ನಲ್ಲಿಯೇ ಮನಸ್ಸುಳ್ಳವನಾಗೋ, ನನ್ನ ಭಕ್ತನಾಗೋ, ನನ್ನನ್ನು ಪೂಜಿಸು, ನನ್ನನ್ನು ನಮಸ್ಕರಿಸು, ಹೀಗೆ ನಾನೇ ಪರಮಗತಿ ಎಂದು ತಿಳಿದುಕೊಂಡು ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸು. ಇದೊಂದು ಮಹಾವಾಕ್ಯ. ಏನೇನೇನೇನೋ ಮಾಡಕ್ ಹೋಗ್ಬೇಡ. 4 ಫಾರ್ಮುಲಾ ಕೊಡ್ತಾರೆ. ನನ್ನಲ್ಲಿಯೇ ಮನಸ್ಸುಳ್ಳವನಾಗು, ಮನಸ್ಸು ನನ್ನಲ್ಲಿಡು, ನನ್ನ ಭಕ್ತನಾಗು, ನನ್ನ ಸ್ಮರಣೆ ಮಾಡು, ನನ್ನನ್ನು ಪೂಜಿಸು. ಪೂಜಿಸು ಅಂತ ಅಂದ್ರೆ ಅದರಲ್ಲಿ ಮತ್ತೆ ನಾವು ಪಟ್ಟಿ ಹಾಕೊಂಡು ಹೋಗೋದಲ್ಲ, ತೆಂಗಿನಕಾಯಿ ತರದ, ಬಾಳೆಹಣ್ಣು ತರದ, ಹೂವು ಸಿಗ್ಲಿಲ್ವಲ್ಲ ಇತ್ಯಾದಿ ಕಾರ್ಯಕ್ರಮಗಳಲ್ಲ. ಭಕ್ತಿಯಿಂದ ಒಂದು ತುಳಸಿ ದಳ ಆಗೋದು, ಒಂದು ದಳ ನೀರು ಅರ್ಪಣೆ ಮಾಡೋದಾಗೋದು. ಭಕ್ತನಾಗಿ ನನ್ನನ್ನು ಪೂಜಿಸು, ನನ್ನನ್ನು ನಮಸ್ಕರಿಸು, ಭಗವಂತನಿಗೆ ನಮಸ್ಕರಿಸು. ಹೀಗೆ ನಾನೇ ಪರಮಗತಿಯನ್ನು ತಿಳಿದುಕೊಂಡು ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸು, ಆಗ ನನ್ನನ್ನೇ ಹೊಂದುವೆ. ನೀನೇ ನಾನಾಗ್ತೀಯ, ನಾನೇ ನೀನಾಗ್ತೀನಿ. ಇದು ಅಂತಿಮವಾದಂತ ನಿನಗೆ ಕೊಡ್ತಕ್ಕಂಥ ಮಾರ್ಗದರ್ಶನ ಅಂತ ಹೇಳ್ತಾರೆ. ಇನ್ನು ಕೊನೆಯ 10ನೇ ಅಧ್ಯಾಯ ವಿಭೂತಿ ಯೋಗ ಅಂತ. ಇಷ್ಟೆಲ್ಲ ಕೇಳಿದ್ಮೇಲೆ ಅರ್ಜುನನಿಗೆ, ನೀನು ಯಾವ್ಯಾವ ರೂಪದಲ್ಲಿ ನನಗೆ ಕಾಣ್ತೀಯಪ್ಪ, ಯಾವ್ಯಾವ ರೂಪದಲ್ಲಿ ನಾನು ನಿನ್ನನ್ನ ಆಯ್ಕೆ ಮಾಡಿ ನಾನು ಸ್ಮರಣೆ ಮಾಡಬಹುದು ಅನ್ನೋ ಒಂದು ಪ್ರಶ್ನೆ ಹಾಕ್ತಾರೆ. ಆ ಭಗವಂತನ ವಿವಿಧ ಸ್ವರೂಪ, ವಿಭೂತಿ ಅಂತ ಅಂದ್ರೆ, ಭೂತಿ ಅಂತ ಅಂದ್ರೆ ಕಣ್ಣು ಕಾಣ್ತಕ್ಕಂಥದ್ದು, ವಿಭೂತಿ ಅಂತ ಅಂದ್ರೆ ವಿಶೇಷವಾಗಿ ಕಾಣ್ತಕ್ಕಂಥ ಆ ಭಗವಂತನ ಸ್ವರೂಪಗಳು ಯಾವ್ಯಾವ್ದು ಅನ್ನೋದನ್ನ 10ನೇ ಅಧ್ಯಾಯದಲ್ಲಿ ಕೊಡ್ತಾರೆ. ಮುಂದುವರ್ಸೋಣ ನಾಳೆ. ಓಂ ಮಂಗಳಂ ಗುರುದೇವಾಯ ಮಹನೀಯ ಗುಣವಾಪ್ತಯೇ ಸರ್ವಲೋಕ ಶರಣ್ಯಾಯ ಸಾಧುರೂಪಾಯ ಮಂಗಳಂ. ಮಂಗಳಂ ಶ್ರೀ ಕುರುಕ್ಷೇತ್ರೇ ರಣಕ್ಷೋಣಿ ವಿಹಾರಿಣೆ ಪಾರ್ಥಸಾರಥಿ ರೂಪಾಯ ಗೀತಾಚಾರ್ಯಾಯ ಮಂಗಳಂ. ಶ್ರೀಕೃಷ್ಣ ಭಗವಾನ್ ಕಿ ಜೈ. ಸದ್ಗುರು ಮಹಾರಾಜ್ ಕಿ ಜೈ. ರಾಜಾಧಿರಾಜ ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ. ಜೈ ಹರ ನಮಃ ಪಾರ್ವತಿ ಪತೇ. ಹರ ಹರ ಮಹಾದೇವ.